Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಲೇಟಾಗಿ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಕಾಲೇಜ್ ರಜಾ ಕೊಟ್ಟಿದ್ರು, ಟೀಚರ್ಸ್ಗೆಲ್ಲ ಏನೋ ಕಾನ್ಫರೆನ್ಸ್ ಮೀಟಿಂಗ್ ಏನೋ ಇದೆ ಅಂತ, ಅದಕ್ಕೆ ನಮ್ಗೆ ರಜಾ ಕೊಟ್ಟಿದ್ದಾರೆ. And long weekend, 4 days leave, ನೆಮ್ಮದಿಯಾಗಿ ಮನೇಲಿ ಇರ್ಬೋದು. ಆ್ಯಂಡ್ ನಮ್ಮಪ್ಪ ಏನೋ ಕರೆದಿದ್ದಾರೆ ಊರೊಳಗೆ. ತುಂಬ ಅಂದರೆ ಎಷ್ಟೋ ತಿಂಗಳಾದ್ಮೇಲೆ ಹೋಗ್ತಾ ಇದ್ದೀನಿ ಊರೊಳಗೆ ಅನಿಸುತ್ತೆ. ನಮ್ಮೂರೊಳಗೆ ನನಗೆ ಹೋಗೋದೇ ಇಲ್ಲ ನಾನು. ಸೊ ಹೋಗ್ಬಿಟ್ಟು ಈ ಗಾಡಿ ಮಾತ್ರ ಸ್ಟಾರ್ಟ್ ಆಗಲ್ಲಮ್ಮ. ಎಲ್ಲಾದರೂ ಹೋಗ್ಬೇಕಂತ ಈ ಗಾಡಿ ಎತ್ಬಿಟ್ರೆ ಅಷ್ಟೇ, ಸ್ಟಾರ್ಟ್ ಮಾಡೋಕ್ಕೆ 1 ಅವರ್ ಬೇಕದನ್ನ. ಕಾಲೇಜ್ ತಗೊಂಡೋಗ್ತೀನಿ ಅಂದರೆ ಬಿಡಲ್ಲ ಆ ಗಾಡಿನ. ನಾನು ಮೊನ್ನೆ ಸ್ಕಿಪ್ಪಿಂಗ್ ಆಡ್ಬಿಟ್ಟೆ ಯಾವುದೋ ಜೋಶಲ್ಲಿ, ಫುಲ್ ಬಾಡಿ ಪೇನ್, ಮೆಟ್ಲು ಹತ್ತಕ್ಕಾಗ್ತಾಯಿಲ್ಲ, ಇಳಿಯೋಕ್ಕಾಗ್ತಾಯಿಲ್ಲ ನನಗೆ. ಕಾಲೇಜಲ್ಲಿ ಒಂದು ಪಾಡು ಬಿದ್ದು ನಡೆದಿದ್ದೀನಿ. ಸೊ ಇವತ್ತು ನಾನು ಆಲೂ ಪರೋಟ ತಿನ್ನಬೇಕು ಅನಿಸ್ತಾ ಇದೆ. ಅಲ್ಲಿ ಪಪ್ಪ ಎತ್ಕೊ ಬರುತ್ತೆ. ಏ ಹೋಗಮ್ಮ, ಅಷ್ಟೇ ಎತ್ಕೊಂಬರಕ್ಕಾಗಲ್ಲ ನಂಗೆ ಕಾಲು ನೋವು ಮೊದಲೇ. ಅಲ್ಲೇ ಜರ್ಕ್ಸ್ ಎಲ್ಲಿ ಸಿಕ್ಕು. ಏನು ಹೇಳ್ತಾ ಇದೆ, ಆಲೂ ಪರೋಟ ಮಾಡಬೇಕು ಅಂತ ಅನಿಸ್ತಾ ಇದೆ. ಸೊ ಇವತ್ತು ಅದನ್ನ ಟ್ರೈ ಮಾಡ್ತೀನಿ ನಾನು. ಸೊ ಗೈಸ್, ಪ್ರಾಕ್ಟಿಕಲ್ ಬರೆಯೋಕ್ಕೆ ಬುಕ್ ಬೇಕು, ಅದಕ್ಕೆ ಬುಕ್ ಇಸ್ಕೊಳಕ್ಕೆ ಬಂದಿದ್ದೀನಿ. ಸಿಗುತ್ತೋ ಇಲ್ವೋ ಇಲ್ಲಿ.
216.
2 6.
560 received on PhonePe.
Guys, practical books ಎಲ್ಲ ಇಸ್ಕೊ ಬಂದಿದ್ದೀನಿ. ಇನ್ನೇನು ಬರೀಬೇಕು, ಜಾಸ್ತಿ ಇದೆ ಬರೆಯೋದಕ್ಕೆ. 4 ದಿವಸ ರಜಾ ಅಲ್ಲ, ಅದರೆಲ್ಲ ಇದನ್ನೇ ಯೂಟಿಲೈಸ್ ಮಾಡ್ಕೊಳ್ಬೇಕು.
ಓ ಹೇಳಿದ್ರು ಅವ್ರು ಬರೆಯೋಕ್ಕೆ. ನಾನು ಕಾಲೇಜಲ್ಲಿ ಎಲ್ಲಾದರೂ ಇಸ್ಕೊಂಡು ಬರೆದ್ಬಿಟ್ರು. ಕಾಲೇಜಲ್ಲಿ ಇಸ್ಕೊಂಡ್ರೆ ನನ್ನ ಕಾಸಲ್ಲೇ ಇಸ್ಕೋಬೇಕಾಗುತ್ತೆ ಅಂದ್ಬಿಟ್ಟು ಇಸ್ಕೊಂಡಿರ್ಲಿಲ್ಲ. ಇವಾಗ ನಮ್ಮಪ್ಪ ಕಾಸಲ್ಲಿ ಇಸ್ಕೊಂಡಾಗ ಇಸ್ಕೊಂಡೆ. ನನ್ನ TV remote work ಆಗ್ತಿರಲಿಲ್ಲ, ಶೆಲ್ ಖಾಲಿ ಆಗ್ತಾ, ಅದು ಇಸ್ಕೊಂಡ್ಬಂದೆ. ಸೊ ಗೈಸ್, ನಮ್ಮ ಮನೆ ಹತ್ರ ಒಂದು ಹೊಸ ಝೂಡಿಯೋ ಓಪನ್ ಆಗಿದೆ. ಸೊ ಹೋಗ್ಬೇಕು ಅಂತ ತುಂಬ ಜನ ಅನ್ಕೊತಾ ಇದ್ರು, ಅದು ಆಗ್ತಾ ಇರಲಿಲ್ಲ. ಈ ಫ್ರಂಟ್ ಕಟ್ ಮಾಡಿಸ್ಕೊಂಡು ನನ್ನ ಕತೆ ಬೇಡ. ಹಾಂ, ಹೋಗಕ್ಕೆ ಆಗ್ತಿರ್ಲಿಲ್ಲ. ಸೊ ಇವತ್ತು ನಾನು ನಮ್ಮ ಮಮ್ಮಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಂಗೆ ಹಾಗೆ ಒಂದು ಜೀನ್ಸ್ ಬೇಕಾಗಿತ್ತು. ಸೊ ನೋಡೋಣ ಏನೇನು ಚೆನ್ನಾಗಿದೆ ಅಂತ. ಓ, ಏನೋ ಸೌಂಡು. ಸೊ ಹೊಸ ಝೂಡಿಯೋದಲ್ಲಿ ಅದು ಈ ರೀಲ್ಸ್ ಎಲ್ಲ ತೋರಿಸ್ತಾರೆ, ಬ್ಯಾಗ್ಸ್ ಎಲ್ಲ ಸಿಗುತ್ತೆ ಅಂತ. ಬಟ್ ನಾನು ಯಾವ ಝೂಡಿಯೋದಲ್ಲೂ ನೋಡಿಲ್ಲ ಬ್ಯಾಗ್ಸ್ ಎಲ್ಲ ಇಕ್ಕಿರೋದು. ಸೊ ಇದು ಹೊಸ್ದಾಗಿ ಓಪನ್ ಆಗಿದೆಯಲ್ಲ, ಸೊ ಇರ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ. ಸೊ let's see. ಏನ್ಮಾ, ಫೋನಾ? ಗಾಡಿ ಸ್ಟಾರ್ಟೇ ಆಗಿಲ್ಲ. ಆಮೇಲೆ ನಾನು ನಮ್ಮ ಮಮ್ಮಿ ಇಬ್ಬರು, ನಾನು ಕಿಕ್ ಕೊಡದೆ ನಮ್ಮ ಮಮ್ಮಿಗೆ ಎಕ್ಸ್ಲೇಟ್ರ್ ಕೊಡು ಕೊಡು ಅಂದ್ಕೊಂಡು ಹಂಗೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆಚೆ ನಿಲ್ಲಿಸಿದ್ದೀವಿ. ಸೆಲ್ಫ್ ಸ್ಟಾರ್ಟು ಇದಾಗ್ಬಿಟ್ಟಿದೆ, ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ. ಪ್ಯಾಂಟ್ ನಾನು ಅದು ಯಾವ ಗಳಿಗೆ ಇಸ್ಕೊಂಡ, ಇದೊಂಥರ ನನ್ನ ಫೇವ್ರೆಟ್ ಪ್ಯಾಂಟ್. ಈಗ ಎಲ್ಲದಕ್ಕೂ ಸೂಟ್ ಆಗುತ್ತೆ. Favourite, comfortable and favourite pant ಇದು ನಂದು. ಕರೆಕ್ಟ್ ಫಿಟ್ಟಿಂಗು, ಅದಕ್ಕೆ ಫೇವ್ರೆಟ್. ಮಮ್ಮಿ ಬಾ ಮಮ್ಮಿ. Correct fitting. ಕಾಲು ನೋವು ಹಿಡಿಯೋಕ್ಕಾಗ್ತಾ ಇಲ್ಲ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ಗೈಸ್. ಅದಕ್ಕೂ ಬಿಡಲ್ಲ, ಸುಮ್ಮನೆ ಹಿಂಗೆ ನಿಲ್ಸಿ ನಿಲ್ಸಿ ಹಾಳು ಮಾಡಿ. ಎಷ್ಟು ಧೂಳಿದೆ ನೋಡಿ. ರೀಚ್ ಆಗ್ತಿದ್ದೀವಿ. ನಮ್ಮ ಮಮ್ಮಿ ನೋಡಿ. ಇಟ್ಕೋ. ಏನಕ್ಕೆ ಗೊತ್ತಾ ಬ್ಯಾಗ್ ಕೊಡೋದು?
ಅಲ್ಲಿ ಇಷ್ಟಲ್ವಾ?
ಏ, ಇದೇನು ಚಿಕ್ಕ ಝೂಡಿಯೋನ? ಇಷ್ಟೇ ಇಷ್ಟ ಐತೆ. ಸ್ಲಿಪ್ಪರ್. ಚೂಡಿದಾರ್ಗೆಲ್ಲ ಮ್ಯಾಚ್ ಆಗ್ಬೇಕಲ್ಲ ಎಲ್ಲ ಕಲರ್ ತಾನೆ? ವೈಟ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಾ? ಈ ಬ್ಲ್ಯಾಕ್ ಬೆಲ್ಟ್ ಐತೆ.
ಅದಕ್ಕೂ ಬೇಕು.
ಆ ಥರ ಬೆಲ್ಟ್ ಎಲ್ಲ.
ಈ ಥರ ಬೆಲ್ಟ್ ಅಂದರೆ ಹಾಕ್ಕೋಬೋದು. ಇಟ್ಕೋ ಪರ್ಸು. ಒಂಥರ ನಂಗೆ ಗೋ ಟು ಹೀಲ್ಸ್ ಥರ ಬೇಕು ಗೈಸ್, ಎಲ್ಲದಕ್ಕೂ ಮ್ಯಾಚ್ ಆಗಬೇಕು. ಹೆವಿ ಟೈಟ್ ಇದೆ ಇದು. 40 ಅಂದ್ರೂ it's not comfortable. ಚೆನ್ನಾಗಿದೆ, ಬಟ್ ಕಂಫರ್ಟೇಬಲ್ ಇಲ್ಲ. ಇದು ಜಾತ್ರೆ ಥರ ಆಯ್ತಾ? ಸೊ ನಮ್ಮಮ್ಮ ಸೆಲೆಕ್ಷನ್ ಇದು ಗೈಸ್, ಇದು ನನ್ನ ಸೆಲೆಕ್ಷನ್. ನನ್ನ ಸೆಲೆಕ್ಷನ್ ಎರಡೂ ಒಂದೇನೆ. ಇದೆಲ್ಲ ರಿಜೆಕ್ಟ್ ಮಾಡ್ಬಿಟ್ರು ಇಷ್ಟಿರೋದನ್ನು. ಇದೇ ಇಸ್ಕೊಂತೀನಿ ಬಿಡಿ, ಇದು 39. ಸೊ ಇಷ್ಟು ಸ್ಲಿಪ್ಪರ್ಸಲ್ಲಿ ನಾನು ಇದಿಸ್ಕೊಂಡೆ. ಇನ್ನು ಎಲ್ಲನೂ ನನ್ನ ಸೈಜ್ ಯಾವುದೂ ಇಲ್ಲ, ಎಲ್ಲ 36. ನನ್ನ ಸೈಜ್ ಬಂದು 39. ಸೊ ಇಲ್ಲೆಲ್ಲ daily use slippers. Guys, bag ಇದೆ, ನನ್ನ ಬ್ಯಾಗ್ ಇಲ್ಲ ಅಂತ ಅವಾಗ ಹೇಳ್ತಾ ಇದ್ನಲ್ಲ. Wow, nice bags.
एक मिनट रुक जाओ, देख तो लूँ दोबारा से।
ಚೆನ್ನಾಗಿದೆ ಬ್ಯಾಗ್. ನೀನು ಇಸ್ಕೊಂತೆ ನೋಡಿ ಚಪ್ಪಲಿ, ವಾಚು ಎಲ್ಲ ಇದೆ. ಹೊಸ ಝೂಡಿಯೋ ಅಲ್ವಾ, ಅದಕ್ಕೆ ಎಲ್ಲ ಇದೆ. ಈ ಚಪ್ಪಲಿ ಯೂನಿವರ್ಸಲ್ ಫೇಮಸ್ ಚಪ್ಪಲಿ. ಈ ಥರದ್ದೊಂದು ಇಸ್ಕೋಬೇಕು. ಸೊ ಈ ಜೀನ್ಸ್ ಇಸ್ಕೊಂಡಿದ್ದೀನಿ ಗೈಸ್, ಕರೆಕ್ಟಾಗಿದೆ ಫಿಟ್ಟಿಂಗು. ಜೀನ್ಸ್ ನಮ್ಮ ಮಮ್ಮಿ ಸ್ಪಾನ್ಸರ್ ಮಾಡ್ತಾರೆ, ಹೀಲ್ಸ್ ನಾನೇ ಇಸ್ಕೊಂತಿರೋದು, ನಮ್ಮಪ್ಪ ಕಾಸು ಕೊಟ್ಟಿದ್ರು. ನಂಗೆ ಇನ್ನೂ ಲೈಟ್ ಕಲರ್ ಜೀನ್ಸ್ ಇದ್ರೆ ಇನ್ನೂ ಚೆನ್ನಾಗಿರೋದು. ಇದೇ ಅದರಲ್ಲಿ ಲೈಟ್ ಕಲರ್ ಇದ್ರೆಲ್ಲ ಲೈಟ್ ಇರಬೇಕಾಗಿತ್ತು. ಜಾಗ ಬಿಡೋರ್ಗೆ ಇರು ಬಂದೆ. ನಂಗೆ ಈ ಥರ ವೈಡ್ ಲೆಗ್ ಜೀನ್ಸೇ ಇಷ್ಟ. ಈ ಥರ ಲೂಸ್ ಲೂಸಾಗಿರ್ಬೇಕು ನನಗೆ. ನಂಗೆ ಅಂದರೆ ಸರಿಯಾಗಿ ಸೆಕೆ ಹೊಡೆದು ಬಿಡುತ್ತೆ. ಸೊ ಜೀನ್ಸ್ಗೆ ಥಮ್ಸ್ ಅಪ್, ಹೀಲ್ಸ್ಗೂ ಥಮ್ಸ್ ಅಪ್. ಎಷ್ಟು ಕ್ಯೂಟ್ ಆಗಿದೆ ಗೈಸ್ ಈ ಜೋಬ್. ನಮ್ಮಮ್ಮ ಬೇಡ ಬೇಡ ಅಂತ. ಅದು ಕ್ರಾಪ್ ಟಾಪ್.
ನೆಕ್ಕೆ ದೊಡ್ಡದು.
ಕೊಡು, ಅದೇ ಇಸ್ಕೊಂತೀನಿ. ಬೇರೆ ಕಲರ್ ಐತೆ ನೋಡೋದ್ರಲ್ಲಿ.
ಬ್ಲೂ ಇದೆ.
ಬ್ಲ್ಯಾಕು ಆಯ್ತಾ ನೋಡು ಇಲ್ಲಿ. ಏನ ದಪ್ಪ ಇರೋದಕ್ಕೆ ಕ್ರಾಪ್ ಟಾಪ್ ಹಾಕ್ಬಾರ್ದು ಬಿಡು, ಚೆನ್ನಾಗಿ ಕಾಣಿಸಲ್ಲ ಅದು. ಹಾಫ್ ಸ್ಲೀವ್ಸ್ ಇದಾಗ ಟ್ರೈ ಮಾಡಿದೆ, ಬಟ್ ಇದು ಫುಲ್ ಲೂಸ್ ಇದೆ. ಹಿಂದ್ಗಡೆ ಫುಲ್ಲು ಲೂಸ್ ಇದೆ. 32 ಲೂಸ್ ಆಗ್ತಿದೆ ನನಗೆ ಇದರಲ್ಲಿ, ಜೂಡಿಯೋದಲ್ಲಿ. ಟ್ರೆಂಡ್ಸಲ್ಲಿ 32 ಅಂದರೆ ನಂಗೆ ಆಗೋದಿಲ್ಲ. ಜೀನ್ಸು ಫುಲ್ಲು ನನ್ನ ಕಾಲು ನೀರು ಬರ್ತಾ ಇದೆ. ಕುಳ್ಳಿಕ್ಕೆ ಇದ್ದೀನಿ ಮತ್ತು I have thick face. Disadvantage, disadvantage. ಸ್ನಾನ ಮಾಡ್ಬಿಟ್ಟು ಹಂಗೆ ಬಂದ್ಬಿಟ್ಟಿದ್ದೀನಿ, ತಲೆ ಕೂದಲೆಲ್ಲ ಹಿಂಗಾಗೋಗಿದೆ. ಸೊ ಗೈಸ್, ಇದು ತುಂಬ ದೊಡ್ಡ ಝೂಡಿಯೋ. ಇಲ್ಲಿ ಮೇಲೆ ಕುರ್ತಾ ಇದೆ ಮಮ್ಮಿ. ಸೊ ಮೇಲೆ ಎಲ್ಲ ಕುರ್ತಾ, ಕೆಳಗೆ, ಸಾರಿ, ಕೆಳಗೆ ಎಲ್ಲ ವೆಸ್ಟರ್ನ್ ವೇರು, ಮೇಲೆ ಎಲ್ಲ ಕುರ್ತಾ. ಸಖತ್ತಾಗಿದೆ ಝೂಡಿಯೋ ಮಾತ್ರ. ನಮ್ಮನೆ ಹತ್ರ, ವೆರಿ ನಿಯರ್. ನಮ್ಮ ಮಮ್ಮಿಗೆ ಟಾಪ್ಸ್ ಬೇಕಂತ ಟಾಪ್ಸ್ ನೋಡ್ತಾ ಇದ್ದಾರೆ. ಇಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟಿದ್ದಾರೆ. ನಾನು ಹಾಕೋಕ್ಕಾಗುತ್ತೋ ಇಲ್ಲ ವೀಡಿಯೋನ ಗೊತ್ತಿಲ್ಲ. ನಾನು ಮನೇಲಿ ಹೆಂಗಿದ್ದೀನೋ ಅದಕ್ಕೆ ಈ ಟ್ರೌಸರ್ಸ್ ಹಾಕೋ ಬಂದ್ಬಿಟ್ಟಿದ್ದೀನಿ. So my T shirt says, guys, chill ಮಾಡಿ ಬ್ರೋ. ಹುಡುಕ್ತಾನೆ ಅವ್ರೇನ. ನಾನೇ ಫಸ್ಟಾಗಿ shopping ಮಾಡ್ತೀನಿ. ಸೊ ಎಲ್ಲ ಇದೆ, ಹ್ಯಾಂಡ್ ಕ್ರೀಮು, ಹೇರ್ ಬ್ಯಾಂಡ್ಸು ಅದೆಲ್ಲ ನಾನು ಇಸ್ಕೊಬಿಟ್ಟಿದ್ದೀನಿ ಎಷ್ಟೊಂದು, ಅದಕ್ಕೆ ಇಸ್ಕೊಂಡಿಲ್ಲ. ಆ್ಯಂಡ್ ಸ್ಲಿಪ್ಪರ್ಸ್. ತುಂಬ ದೊಡ್ಡ 3 ಫ್ಲೋರ್ಸ್ ಜೂಡಿಯೋ. ನೋಡಿ, ನೇಲ್ ಪಾಲಿಶ್ ಕಲರೇ ಕಾಣಿಸಲ್ಲ, ಅದು ಇಸ್ಕೊಂಡವ್ರು ನಮ್ಮ. ಅದು ಆಲಿವ್ ಗ್ರೀನ್ ನಂದು. ಪರ್ಫ್ಯೂಮ್ಸ್ ನನಗೆ ಇಷ್ಟ ಆಗಲ್ಲ. 79 ಟ್ರಯಲ್ ಪರ್ಫ್ಯೂಮ್ಸ್ ಇವೆಲ್ಲ. ಇಲ್ಲಿ ಸ್ಟಾರ್ಟಿಂಗ್ ಇಕ್ಕಿರೋದು ಅದೇ ಥರದ್ದು ಹಿಂದೆ ತಗೊಳ್ಳೋದು. ಪರ್ಫ್ಯೂಮ್ ಚೆನ್ನಾಗಿದೆ. Heavy thought. Wet wipes, hand creams, so cute socks. ಆಸ ಮಾಡ್ತಾರೆ. ಸೊ ಗೈಸ್, ಎಲ್ಲ shopping ಆಯಿತು. After long time shopping done. So ಇದು 3 ಫ್ಲೋರ್ಸ್ ಜೂಡಿಯೋ, 3 ಫ್ಲೋರ್ಸ್ ಜೂಡಿಯೋ. ಒಂದರಲ್ಲಿ ವುಮೆನ್ಸ್ ಎಲ್ಲ pin to pin, second one traditional ವುಮೆನ್ಸ್ಗೆ, kids, ಆಮೇಲೆ ಲಾಸ್ಟ್ ಮೆನ್ಸ್ಗೆ, ಎಲ್ಲ ಮೆನ್ಸ್ಗೆ. ನಾನೇ.
ನನ್ನ ಪರ್ಸ್ ಆಯ್ತಾ? ಸೊ ಗೈಸ್, ಇವಾಗ ತಿನ್ಬೇಕು, ಏನಾದ್ರು ತಿನ್ನೋಣ ಅಂತ ಬಂದಿದ್ದೀವಿ. ನಾನು ಜ್ಯೂಸ್ ಕುಡಿತೀನಿ, ನಮ್ಮ ಮಮ್ಮಿ ಮಸಾಲೆ ದೋಸೆ ಏನಾದ್ರು ತಿಂತಾರೆ. ಸಿಗುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ಏನು ಅನ್ಕೊಬಿಟ್ಟಿದ್ದೆ, ಇದನ್ನ ಯಾಕೆ ಹಿಂಗೆ ಪ್ಯಾಕ್ ಮಾಡಿರ್ತಾರೆ, ಈ ಥರ ಕೊಡ್ತಾರೆ ನಮಗೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅದು ಏನೇನು watermelon juice. ಯಾರು this pain guys, ಈ ಪೇನ್ನ ಬೇಕಾದ್ರೆ ತಡ್ಕೊಂತೀನಿ ನಾನು. ಬೇರೆ ಯಾವ ಪೇನು ತಡ್ಕೊಳಕ್ಕಾಗಲ್ಲ, ಈ ಪೇನ್ ತಡ್ಕೊಂತೀನಿ, shopping ಪೇನ್. ಎಲ್ಲೇ ಇಲ್ಲ, ಹಂಗೆ ಬಂದ್ಬಿಟ್ಟಿದ್ವಿ, ಮನೆಗೆ ಬಂದ್ಬಿಟ್ಟಿದ್ವಿ. ಚೆನ್ನಾಗೈತಾ? ಪ್ರಿಯದರ್ಶಿನ್ ರಿಜೆಕ್ಟ್ ಮಾಡಿ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯಾ? ಪ್ರಿಯದರ್ಶಿನ ರಿಜೆಕ್ಟ್ ಮಾಡಿ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯಾ?
ಇದು ನಮ್ಮ ಕಡೆ ಅವ್ರು ಚೆನ್ನಾಗಿ ಮಾಡ್ತಾರೆ.
ನಿಮ್ ಕಡೆ ಅವರಲ್ಲ, ಅವ್ರು ಉಡುಪಿ ಅವರು, ಇವರು.
ಯಾವ?
ಸನ್ಸೆಟ್ ತೋರಿಸ್ತಾ ಇದೀನಿ. ಮನೆಗೆ ಬಂದ್ವಿ. ಗಾಡಿ ಫೈನಲಿ ಅದಷ್ಟಕ್ಕೆ ಸೆಲ್ಫ್ ಸ್ಟಾರ್ಟ್ ಆಗ್ತಾ ಇದೆ. ಮೋಸ್ಟ್ಲಿ ತುಂಬ ದಿವಸ ಆಗಿತ್ತಲ್ಲ ಸ್ಟಾರ್ಟ್ ಮಾಡಿ. ಆ ಗಾಡಿನ ಯಾರೂ ಮುಟ್ಟೋದಿಲ್ಲ, ಮುಟ್ಟಿದ್ರೆ ನಾನೇ ಮುಟ್ಟಬೇಕು. ನಮ್ಮಪ್ಪ ಅಂತ ಅವ್ರ ಗಾಡಿ ಓಡಿಸ್ಕೊಂಡು ಇಲ್ಲ RX ಓಡಿಸ್ಕೊತಾರೆ. ಯಾರು ಆಚೆ ಹೋಗ್ಬೇಕಂದ್ರೆ ಕಾರ್ ಎತ್ಕೊಂಡು ಹೋಗ್ತಾರೆ. ನಮ್ಮಮ್ಮನೂ ಎಲ್ಲೂ ಹೋಗಲ್ಲ. ನಾನೆಲ್ಲಾರು ಹೋಗ್ಬೇಕಂದ್ರೆ ಆ ಗಾಡಿ ಎತ್ತಬೇಕಷ್ಟೆ. ನಂಗೆ ಟ್ರೆಂಡ್ಸ್ ಅಂತೂ ಇಷ್ಟ. ಏನ್ಮಾ ವಾಟರ್ ಮೆಲನ್ ಬೇಕು ನನಗೆ. ವಾಟರ್ ಮೆಲನ್ ಫೇವ್ರೆಟ್ ಫ್ರೂಟ್. ಮತ್ತು ಜ್ಯೂಸ್ ಕೇಳಿದ್ರೆ ಯಾರಾದರೂ ವಾಟರ್ ಮೆಲನ್, ವಾಟರ್ ಮೆಲನ್. ಆಶಿತಾ ಯಾವಾಗಲೂ ಬೈತಾ ಇರ್ತಾಳೆ, ಆ ವಾಟರ್ ಮೆಲನ್ನ ಬಿಡಬೇಡ ನೀನು, ಬೇರೆ ಯಾವುದು ತಿನ್ಬೇಡ ಅಂತ. ಸೊ ಏನೇನು ತಗೊಂಡೆ ಅಂತ ತೋರಿಸ್ತೀನಿ.
ಸೊ ಇದು ನನ್ನ ಪರ್ಸು ಹಂಗೆ ಇತ್ತು. ಇವಾಗ ನಮ್ಮ ಮಮ್ಮಿಗೆ ಇದ್ರ ಕಾಸು ಕೊಡ್ಬೇಕು, ನಮ್ಮ ಅಪ್ಪ ಕೊಟ್ಟಿರೋ ಕಾಸು ಹೆಂಗೋ ಯಾಮಾರಿಸ್ಬಿಡ್ತೀನಿ. ಸೊ ಫಸ್ಟಿಗೆ 2 ಜೀನ್ಸ್ ತೊಗೊಂಡೆ ನಾನು. ಒಂದು ಈ ಥರ ವೈಡ್ ಲೆಗ್ ಜೀನ್ಸ್. ನನಗೆ ವೈಡ್ ಲೆಗ್ ಜೀನ್ಸ್ ಅಂದರೆ ತುಂಬ ಇಷ್ಟ. ಈ ಥರ ವೈಡ್ ಲೆಗ್ ಜೀನ್ಸ್ ಇಸ್ಕೊಂಡೆ. ನಾನು ಝೂಡಿಯೋದಲ್ಲಿ ಯಾವತ್ತೂ ಬಟ್ಟೆ ತೊಗೊಂಡಿಲ್ಲ. ಟಾಪ್ಸ್, ಟ್ರೆಡಿಷ್ನಲ್ ಟಾಪ್. ನಾನು ಜಾಸ್ತಿ ಶೂಸು ಅದು ಇದೇ ತೊಗೊತಾ ಇದ್ದೆ ಝೂಡಿಯೋದಲ್ಲಿ, ಮೇಕಪ್ ಪ್ರಾಡಕ್ಟ್ಸು ಅದು. ಯಾವತ್ತೂ ಬಟ್ಟೆ ತೊಗೊಂಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಬಟ್ಟೆ ತೊಗೊಂಡ್ರೆ ಝೂಡಿಯೋದಲ್ಲಿ. ಇಲ್ಲ ಯಾವಾಗಲೂ ಟ್ರೆಂಡ್ಸಲ್ಲೇ ತೊಗೊತಾ ಇದ್ದೆ ನಾನು. ಸೊ ಇದೊಂದು ತೊಗೊಂಡೆ. ಇದು ಸ್ವಲ್ಪ ಡಾರ್ಕ್ ಬ್ಲೂ. ನನ್ನ ಹತ್ರ ಫುಲ್ಲು ನೇವಿ ಬ್ಲೂ ಜೀನ್ಸ್ ಇದೆ ಒಂದು, ಆಮೇಲೆ ಬ್ಲ್ಯಾಕ್ ಕೂಡ ಇದೆ. ಆ್ಯಂಡ್ ಇದು ಸ್ವಲ್ಪ ಸ್ವಲ್ಪ ಡಾರ್ಕ್ ಲೈಟ್ ಎರಡು ಮಿಕ್ಸು. ಇದು ಫುಲ್ಲು ಲೈಟ್ ಜೀನ್ಸ್. ಇದು ಮಾಮಿ ಫಿಟ್ ತಗೊಂಡೆ. ಸೊ ಇದೆರಡು ತಗೊಂಡೆ. ಆ್ಯಂಡ್ ನೆಕ್ಸ್ಟು ಇದೊಂದು ಟೀ ಶರ್ಟ್ ತೊಗೊಂಡೆ which says "Match made in heaven" ಅಂತ. ಹಿಂದೆನೂ ಪ್ರಿಂಟ್ ಇದೆ, ಮುಂದೆನೂ ಅದೇ ಸೇಮ್ ಪ್ರಿಂಟ್ ಇದೆ. ಸೊ ಒಂದು ಟೀ ಶರ್ಟ್ ತೊಗೊಂಡೆ. ಮೊನ್ನೆನೂ ಟೀ ಶರ್ಟ್ಸ್ ತೊಗೊಂಡಿದ್ದೆ, ಅದಕ್ಕೆ ಜಾಸ್ತಿ ಟೀ ಶರ್ಟ್ಸ್ ತೊಗೊಂಡಿಲ್ಲ. ನಮ್ಮ ಅಪ್ಪ ಜೊತೆ ಹೋದಾಗ ತೊಗೊತೀನಿ. ಆ್ಯಂಡ್ ಇದು ಲಿಪ್ ಫೋಕಸ್ ಆಗ್ತಲ್ಲ, ನನ್ನ ಮುಖನೇ ಫೋಕಸ್ ಆಗ್ತದೆ. ಹಾಂ, ಇದು ಲಿಪ್ಸ್ಟಿಕ್ಸ್ ತೊಗೊಂಡೆ, 3 ಲಿಪ್ಸ್ಟಿಕ್ಸು. ಬೆರಿ ಲಿಪ್ಸ್ ಅಂತ, ಸಾರಿ ಸಾರಿ, ಬೆರಿ ಬ್ಲಿಶ್ ಅಂತ. ಸೊ ಇದು ಲಿಕ್ವಿಡ್ ಲಿಪ್ಸ್ಟಿಕ್ಕು, 3 ಕಲರ್ ಬರುತ್ತೆ. ನನಗೆ ನನ್ನ 2 ನೇಲ್ ಪಾಲಿಶ್ ತೊಗೊಂಡ್ರೆ. ಇದು ನಮ್ಮ ಮಮ್ಮಿ ಒಂದು ಟಾಪ್ ತೊಗೊಂಡ್ರು, ಚೂಡಿದಾರ್ ಟಾಪ್. ಚೂಡಿದಾರ್ ಟಾಪ್ ಒಂದು ತೊಗೊಂಡ್ರು. ನಮ್ಮ ಚಪ್ಪಲಿ ತಗೊಂಡ್ರು. ಇದು ಜೀನ್ಸ್ಗೆ, ಚೂಡಿದಾರ್ಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಅಂದ್ಬಿಟ್ಟು ಚಪ್ಪಲಿ ತೊಗೊಂಡೆ. ಇದು ಈ 3 ಶೇಡ್ ತೊಗೊಂಡಿದ್ದು ನಾನು. ನನ್ನ ಪ್ರಕಾರ ಇವೆರಡು ಸೂಟ್ ಆಗುತ್ತೆ ನನಗೆ. ಇದು ಸೂಟ್ ಆಗಲ್ಲ because it's too nude. ಇದು ಸೂಟ್ ಆಗಲ್ಲ ಅನ್ಸುತ್ತೆ. ಇವೆರಡು ಸೂಟ್ ಆಗುತ್ತೆ. 200ಗೆ 3 ಲಿಪ್ಸ್ಟಿಕ್ಸ್ ಬರುತ್ತೆ. ಏನೋ ಮ್ಯಾಟ್ ಬೆರಿ ಅಂತೆ, ಇನ್ನು ಒಂದು ಮ್ಯಾಟ್, ಎಲ್ಲನೂ ಮ್ಯಾಟ್ ಬೆರಿನೇ. Shade number 1, 2, 3. So ಯಾವ್ದಾದ್ರು ಹಾಕ್ಕೊಂಡಾಗ ಹೇಳ್ತೀನಿ ಬಿಡಿ.